ಸಮಸ್ತ ವೀಕ್ಷಕರಿಗೂ ನಮಸ್ಕಾರಗಳು. ನಾನು ಈಗಾಗಲೇ ಒಂದು ವಶೀಕರಣದ ವಿಧಾನವನ್ನು ನಿಮಗೆ ಈ ಮುಂಚೆಯೇ ತಿಳಿಸಿಕೊಟ್ಟಿದ್ದೇನೆ. ಇನ್ನು ಒಂದು ಸುಲಭವಾದ ವಿಧಾನವನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಶೀಕರಣ ಅಂದರೆ ಅದು ನಕ್ಷತ್ರ ಪೂಜೆ ಅನ್ನೋದು ಅಲ್ಲ. ನಾವು ಈ ತಂತ್ರವನ್ನು ಒಳ್ಳೆಯದಕ್ಕೆ ಮತ್ತು ಒಳ್ಳೆಯ ಉದ್ದೇಶಕ್ಕೆ ಮಾತ್ರ ಉಪಯೋಗಿಸಿ. ಮುಖ್ಯವಾಗಿ ಈ ತಂತ್ರವನ್ನು ಗಂಡ ಹೆಂಡತಿಯರಿಗೆ, ಪರಸ್ಪರ ಹೊಂದಾಣಿಕೆ ಇಲ್ಲದವರು ಮತ್ತು ಪ್ರೀತಿಸುವವರು ಈ ಬಂಧನವನ್ನು ಬಲಿಷ್ಠವಾಗಿಸಲು ತುಂಬ ಉಪಯೋಗಕ್ಕೆ ಬರುತ್ತೆ. ಈ ತಂತ್ರ ತುಂಬ ಸಿಂಪಲ್. ಅದೇನು ಅಂದರೆ, ಈ ತಂತ್ರವನ್ನು ನಿಮ್ಮ ಮನೆಯಲ್ಲೇ ಆದರೂ ಮಾಡಬಹುದು ಅಥವಾ ನಿರ್ಜನ ಪ್ರದೇಶದಲ್ಲಿ ಆದರೂ ತುಂಬ ಸುಲಭವಾಗಿ ಮಾಡಿಕೊಳ್ಳಬಹುದು. ಈ ತಂತ್ರವನ್ನು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಿ. ನೀವು ಯಾರನ್ನು ಕೋರಿಕೊಳ್ಳುತ್ತಿದ್ದೇನೆ ಅಂತ ಬಯಸಿದ್ದೀರೋ ಅಥವಾ ನಿಮ್ಮನ್ನು ಪ್ರೀತಿಸುವುದು ಯಾರು ನಿಮಗೆ ಪ್ರೀತಿಸಬೇಕು ಅಂದುಕೊಂಡಿದ್ದೀರೋ ಅವರು ನೀವು ಹೇಳಿದ ಹಾಗೆ ಮಾಡ್ತಾರೆ. ಅಷ್ಟೇ ಅಲ್ಲ, ಯಾವಾಗಲೂ ಅವರು ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ನಿಮಗೆ ಈ ತಂತ್ರದ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಇದನ್ನು ಪರಿಗಣಿಸಿ, ಇಲ್ಲ ಅಂದರೆ ಲೈಟಾಗಿ ತಗೊಳ್ಳಿ. ಅದನ್ನು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳಿಕೊಡ್ತೇನೆ. ವಶೀಕರಣ ತಂತ್ರ ವಿಧಾನದಲ್ಲಿ ವಿಧ ವಿಧವಾದ ವಸ್ತುಗಳನ್ನು ಉಪಯೋಗಿಸುತ್ತಾರೆ. ಇದಕ್ಕೆ ಬೇಕಾಗಿರುವುದು ಬರೀ ಕರಿಮೆಣಸು ಮಾತ್ರ. ಹೌದು, ಮೊದಲಿಗೆ ನೀವು 5 ಕರಿಮೆಣಸನ್ನು ತೆಗೆದುಕೊಂಡು ಈ ತಂತ್ರವನ್ನು ಮಾಡಬೇಕಾಗುತ್ತೆ. ನೀವು ಯಾರ ಮೇಲೆ ವಶೀಕರಣ ಮಾಡಬೇಕು ಅಂದುಕೊಂಡಿದ್ದೀರೋ ಅದನ್ನು ನೀವು ಕರಿಮೆಣಸನ್ನು ನಿಮ್ಮ ಕೈಯಲ್ಲಿಟ್ಟುಕೊಂಡು ಸಂಕಲ್ಪ ಮಾಡಿಕೊಳ್ಳಬೇಕು. ಅವರು ನಿಮ್ಮ ಜೀವನದಲ್ಲಿ ಇರಬೇಕು ಅಂತ ಅವರ ಹೆಸರನ್ನು ಅಥವಾ ಅವಳ ಹೆಸರನ್ನು ನೀವು ಹೇಳಿಕೊಳ್ಳಬೇಕು. ಕರಿಮೆಣಸನ್ನು ನಿಮ್ಮ ತಲೆಯ ಸುತ್ತ 21 ಬಾರಿ ಸುತ್ತಬೇಕು. ಇದನ್ನು ನೀವು ಮನೆಯಲ್ಲೇ ಮಾಡಬಹುದು. ಆದರೆ ಇದನ್ನು ಮಾಡುವಾಗ ನಿಮ್ಮನ್ನು ಯಾರೂ ನೋಡಬಾರದು ಮತ್ತು ನಾನು ಈ ರೀತಿಯಾಗಿ ಮಾಡುತ್ತಿದ್ದೇನೆ ಎಂದು ಯಾರಿಗೂ ಸಹ ಹೇಳಬಾರದು. ನಂತರದಲ್ಲಿ ಅಥವಾ ನಿರ್ಜನ ಪ್ರದೇಶದಲ್ಲಿ ಇಲ್ಲವ 4 ರಸ್ತೆ ಇರುವ ಸ್ಥಳಕ್ಕೆ ಹೋಗಿ ನಿಮ್ಮ ಮುಂದೆ ಒಂದು ಮೆಣಸನ್ನು ಬೀಸಾಡಬೇಕು, ಹಿಂದೆ ಒಂದು ಮೆಣಸನ್ನು ಬೀಸಾಡಬೇಕು ಮತ್ತು ಎಡಭಾಗಕ್ಕೂ ಬಲಭಾಗಕ್ಕೂ ಒಂದೊಂದು ಮೆಣಸನ್ನು ಬೀಸಾಡಬೇಕಾಗುತ್ತೆ. ಬೀಸಾಡಿದ ಮೆಣಸನ್ನು ಮತ್ತೆ ನೋಡಬಾರದು. ಕೊನೆಯ ಒಂದು ಮೆಣಸನ್ನು ಮೇಲಕ್ಕೆ ಅಂದರೆ ಆಕಾಶಕ್ಕೆ ಬೀಸಾಡಬೇಕು. ಆಕಾಶಕ್ಕೆ ಬೀಸಾಡುವಾಗ ತಲೆ ಮೇಲೆತ್ತಿ ನೋಡಬಾರದು. ಈ ರೀತಿ ಮಾಡಿ ನೀವು ಯಾರಿಗೆ ವಶೀಕರಣ ಮಾಡುತ್ತಿದ್ದೀರೋ ಅವರ ಹೆಸರನ್ನು 108 ಬಾರಿ ಹೇಳಿದ್ದರೆ ಸಾಕು. ಈ ರೀತಿ ಮಾಡುವುದರಿಂದ ನೀವು ಇಷ್ಟಪಡುವವರು ನಿಮಗೆ ಸಿಗ್ತಾರೆ. ಇನ್ನು ಕೆಲವೊಂದು ವಶೀಕರಣ ವಿಧಾನವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕನ್ನು ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಏನಾದರೂ ಈ ವಿಧಾನವನ್ನು ಮಾಡುವುದು ಕಷ್ಟ ಎನಿಸಿದರೆ ನಾನು ಈ ವಿಡಿಯೋದಲ್ಲಿ ತೋರಿಸಿದ ಗುರೂಜಿಯವರ ಫೋನ್ಗೆ ಕಾಲ್ ಮಾಡಿ, ಅವರು ನಿಮಗೆ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸಿಕೊಡ್ತಾರೆ. ಧನ್ಯವಾದಗಳು.